ನಮಸ್ಕಾರ ವೀಕ್ಷಕರೇ, Baba Hakim Karnataka YouTube channel ನಿಮಗೆ ಸ್ವಾಗತ. ಇವತ್ತೇನಪ್ಪ ಇಷ್ಟೆಲ್ಲ ಗಿಡಮೂಲಿಕೆಗಳೇನು ನೀವು ನೋಡ್ತಾ ಇದ್ರಲ್ಲ, ಇದು ವಾಜೀಕರಣದ ರಿಲೇಟೆಡ್ ಗಿಡಮೂಲಿಕೆಗಳು. ಬಹಳಷ್ಟು ಜನರು ಆ, ನನಗೆಲ್ಲ ಕೇಳಿದ್ರು ವಾಜೀಕರಣದ ಬಗ್ಗೆ ಸ್ವಲ್ಪ ಇನ್ನೂ ಅತಿ ಹೆಚ್ಚಾಗಿರುವಂತ ಮಾಹಿತಿ ಕೊಡಿ ಅಂತೇಳಿ. ಸೊ ಮಾಹಿತಿ ಆ, ಕೊಡ್ತೀನಿ, ಆದ್ರೆ ಅದ್ರ ಬಗ್ಗೆ ಚಿಕಿತ್ಸಾ ಸಿದ್ಧಾಂತ ಅಂದ್ರೆ ಯಾವ್ಯಾವ ಔಷಧಿಗಳನ್ನು ಆ, ನಾವು ಅದರಲ್ಲಿ ಯೂಸ್ ಮಾಡ್ಬೋದು, ಬಹಳ ಜನ ನಿಮಗೆ ಲಾಭ ಕೊಡುವಂಥದ್ದು ಯಾವ್ದಂತೇಳಿ. ಇದು ಈ ಔಷಧಿಗಳು ಮತ್ತು ಈ ವಿಡಿಯೋ ಮಾಡಕ್ ಕಾರಣ ಏನಪ್ಪಾ ಅಂದ್ರೆ, ಆ ನಮ್ಗೆ ಕೆಲವೊಬ್ರು ಪ ಪರಿಚಿತರಿಗೆ ಅವ್ರದ್ದು ಮದುವೆ ಇನ್ನು ಮೂರಿಂದ ನಾಲ್ಕು ತಿಂಗಳೇ ಇದೆ. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಸಣ್ಣ ವಯಸ್ಸಿನಲ್ಲಿ ಮಾಡಿರುವಂಥ ತಪ್ಪುಗಳಿಂದ, ಹಸ್ತಮೈಥುನಗಳಿಂದ ಆಗಿರುವಂಥ ದೋಷವನ್ನು ಕಳೆಯೋದಕ್ಕೆ ಈ ಇದರ ಪ್ರಯೋಗಗಳನ್ನು ಹೇಗೆ ಯೂಸ್ ಮಾಡ್ಬೇಕಂತ ಹೇಳ್ತೀನಿ. ಇನ್ನೊಂದು, ಇದು ಎಲ್ಲ ಹೇಳೋದಕ್ಕಿಂತ ಮುಂಚೆ ಕೆಲವೊಂದು ಮಾತನ್ನು ನಿಮ್ಗೆ ಹೇಳ್ತೀನಿ. ಬಹಳಷ್ಟು ಜನ ತಿಳಿದು ಅಥವಾ ತಿಳಿದೇನೋ ತಮ್ಮ ಸಣ್ಣ ವಯಸ್ಸಿನಲ್ಲಿ ಅನೇಕ ತಪ್ಪುಗಳನ್ನು ಮಾಡಿರ್ತಾರೆ. ನಾನು ಹೇಳುತ್ತಿರುವುದೆಲ್ಲ ನಿಮಗೆ ಗೊತ್ತಾಗಿರ್ಬೋದು. ಇದು ಒಂದು. ಆಮೇಲೆ ಇನ್ನು ಕೆಲವೊಬ್ಬರಿಗೆ ಇಡಿ ಎರೆಕ್ಷನ್ನೇ ಆಗೋದಿಲ್ಲ, ಎರೆಕ್ ಎರೆಕ್ಷನ್ ಡಿಸ್ಫಂಕ್ಷನ್ ಎರೆಕ್ಟೈಲ್ ಡಿಸ್ಫಂಕ್ಷನ್ ಸಮಸ್ಯೆ ಅವ್ರಿಗೆ ಕಾಡ್ತಿರುತ್ತೆ. ಇನ್ನೂ ಒಂದು ಪ್ರೀಮೆಚರ್ ಎಜಾಕ್ಯುಲೇಷನ್ ಅಂದ್ರೆ ಶೀಘ್ರ ಸ್ಖಲನ, ಅವರು ಇನ್ನ ಇಂಟರ್ ಕೋರ್ಸ್ ಮಾಡ್ತಾ ಮಾಡ್ತಾನೆ ವೀರ್ಯ ಅವ್ರದ್ದು ಕಳಿಸಿ ಹೋಗುತ್ತೆ. ಇನ್ನು ಕೆಲವೊಬ್ಬರಿಗೆ ಶಿಶ್ನದಲ್ಲಿ ಬಲ ಇರೋದಿಲ್ಲ. ಅಂದ್ರ ಆ, ಹೇಗಪ್ಪ ಉದಾಹರಣೆ ಅಂದ್ರೆ, ಈಗ ಅವರು ಶಿಶ್ನವನ್ನು ಇಂಟರ್ ಕೋರ್ಸ್ ಮಾಡಕ್ ಹೋದಾಗ, ಇವ- ಇದು ಉದಾಹರಣೆ ಶಿಶ್ನ, ಇದು ಇಂಟರ್ ಕೋರ್ಸ್ ಮಾಡುವ ಸಮಯದಲ್ಲಿ ಈಗ ಬೆಂಡಾಗ್ಬಿಡುತ್ತೆ. ಈ ಸಮಸ್ಯೆ ಎಲ್ಲ ಬಹಳಷ್ಟು ಜನರು ಆ, ಎದುರಿಸ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಹೇಗೆ ನಿವಾರಣೆ ಮಾಡ್ಬೇಕಂಬುದು ನಿಮ್ಮ ಮುಂದೆ ಈ ಮಾಹಿತಿ ನೀಡ್ತೀನಿ. ಯಾರಾದ್ರೂ ಹೊಸದಾಗಿ ನಮ್ಮ ಚಾನಲ್ ಬಂದ್ರೆ ಯೂಟ್ಯೂಬ್ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪ್ರಾರಂಭ ಮಾಡೋಣ. ಇದು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ, ಝೂಮ್ ಮಾಡಿ ನೋಡಿ, ಇದರ ಹೆಸರು ಅತಿ ಬಲದ ಬೀಜ. ಅತಿ ಬಲ ಅಂದ್ರೆ ನೀವೆಲ್ಲ ನೋಡಿರ್ತೀರಿ, ನಮ್ಮ ಕನ್ನಡದಲ್ಲಿ ನಾವು ತುರ್ಬೆ ಗಿಡ ಅಂತ ಹೇಳ್ತೀವಿ. ಅದು ತುರ್ಬೆ ಗಿಡದ ಬೀಜ. ಇದು ನಮ್ಮ ಆಯುರ್ವೇದದಲ್ಲಿ ಇದನ್ನು ವಿಶೇಷವಾಗಿ ವಾಜೀಕರಣ ಮತ್ತು ರಸಾಯನದಲ್ಲೆಲ್ಲ ಯೂಸ್ ಮಾಡ್ತಾರೆ. ನಾ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋದ್ರೆ ವಿಡಿಯೋ ಬಹಳ ತುಂಬಾ ದೊಡ್ಡದಾಗುತ್ತೆ. ಸೊ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ನೆನಪಿಟ್ಕೊಳ್ಳಿ. ಇದರ ಹೆಸರು ಕರಿ ಮುಸುಲಿ, ಅಂದ್ರೆ ಹಿಂದಿ ಹಿಂದಿಯಲ್ಲಿ ಕಾಲಿ ಮುಸುಲಿ ಅಂತ ಈ ತರನಾಗೆಲ್ಲ ಇರುತ್ತೆ ವೀಕ್ಷಕರೇ. ಇದು ನಾನು ಕಲೆಕ್ಟ್ ಮಾಡಿರುವಂತದ್ದು. ಆಮೇಲೆ ಇದು ನೋಡ್ತಾ ಇದ್ದೀರಲ್ಲ, ಇದು ಜಾವಿತ್ರಿ, ತಾವೆಲ್ಲ ಪರಿಚಿತರಾಗಿರ್ಬೋದು. ಇಲ್ಲಿದೆ ನೋಡಿ, ಇದನ್ನು ಸಿಂಗಾಳ ಅಂತ ಹೇಳ್ತಾರೆ. ಹಾರ್ಟ್ ಶೇಪ್ ಅಲ್ಲಿ ಇರುತ್ತೆ ಇದು. ಇದು ಸಿಂಗಾಳ. ಇದ್ರ ಹೆಸರು ಜಾಪತ್ರಿ, ನೋಡಿರ್ಬೋದು ನೀವು. ಇದೇನಪ್ಪ ಹೊಸದಾಗಿ ನಿಮಗೆ ಕಾಣಿಸ್ತಾ ಇರೋದು, ಇದ್ರ ಹೆಸರು ಅಕ್ಕಳಕಾರ. ಹಾಗೆ ಈ ಕಡೆ ಬನ್ನಿ, ಇದು ನಾಗಬಲದ ಬೀಜಗಳು, ಬೇರಿಯಾರ್ ಅಂತ ಹೇಳ್ತೀವಿ, ನಾಗಬಲದ ಬೀಜ. ಇದು ನೆಗ್ಗಿನ ಮುಳ್ಳು ಮುಳ್ಳುಗಳು ಇವು. ತ್ವಕ್ ಅಂದ್ರೆ ಸಿನೆಮನ್ ಅಂದ್ರೆ ದಾಲ್ಚಿನ್ನಿ ಚಕ್ಕೆ. ಇದು ಶಿಲಾಜಿತ್, ಇಲ್ಲಿ ಇಲ್ಲಿ ಕಪ್ಪಗಿದೆಲ್ಲ ಕಾಣಿಸ್ತಾ ಇರ್ಬೋದು, ಇದು ಶಿಲಾಜಿತ್. ಇದರ ಹೆಸರು ವಿದಾರಿಕಂದ್.
ಇಲ್ಲಿದೆ ನೋಡಿ, ಆ ಇದು ಜಾಯ್ಫಲ. ಇದಾದ್ರೆ ಇದು ಮುಟ್ಟಿದ್ರೆ ಮುನಿ ಸೊಪ್ಪಿನ ಬೀಜಗಳು, ಅಂದ್ರೆ ಸಂಸ್ಕೃತದಲ್ಲಿ ಲಾಜವಂತಿಯ ಬೀಜಗಳು. ಇದು ಬಿಳೆ ಕವಚ ಬೀಜ, ಅಂದ್ರೆ ಬಿಳೆ ನಸ್ಗುನ್ನಿ ಬೀಜ. ಇಲ್ಲಿದೆಯಲ್ಲ, ಇದರ ಹೆಸರು ಲವಂಗ, ನೀವೆಲ್ಲ ನೋಡಿರ್ತೀರಿ ಆದ್ರೂ ಲವಂಗ. ಇಲ್ಲಿದೆ ನೋಡಿ, ಇದು ಶುದ್ಧ ನಾಗೋರಿ ಅಶ್ವಗಂಧ, ನಾನು ತಂದಿದ್ದು ಇದು ನಾಗೋರಿ ಅಶ್ವಗಂಧ. ಇದು ತೆಂಗಿನಕಾಯಿ ತರ ಏನಿದೆಯಲ್ಲ, ಇದ್ರ ಹೆಸರೇ ಸಾಲಂಗಟ್ಟ. ಇಲ್ಲಿದೆ ನೋಡಿ ಸಫೇದ್ ಮುಸುಲಿ, ಅಂದ್ರೆ ಬಿಳೆ ಮುಸುಲಿ ಅಂತ ನಾವು ಹೇಳ್ತೀವಿ, ಇದು ಸಫೇದ್ ಮುಸುಲಿ. ಇದಾದ್ಮೇಲೆ ಇದು ತಗರ, ಇದರ ಹೆಸರು ತಗರ. ಇದಾದ ಮೇಲೆ ಇದು ಏನಿದೆಯಲ್ಲ ಕಪೂರ್ ಕಚರಿ, ಇದರ ಹೆಸರು ಕಪೂರ್ ಕಚರಿ. ಇದು ಅಂತ ನಿಮ್ಗೆ ಗೊತ್ತಿರ್ಬೋದು, ಕಶ್ ಕಶಿ ನಾವು ಊಟ ಗೀಟ ಪಾಯಸಕ್ಕೆ ಇದೆಲ್ಲ ತಯಾರು ಮಾಡ್ಬೇಕಾದ್ರೆ ಇದನ್ನ ಯೂಸ್ ಮಾಡ್ತೀವಿ. ಆಮೇಲೆ ಇದು ನೀವು ಫಸ್ಟ್ ಟೈಮ್ ನೋಡ್ತಿರ್ತೀರಿ, ಇದು ನಮ್ಮ ಕನ್ನಡದಲ್ಲಿ ಮೊದಲನೇ ಬಾರಿಗೆ ಮಾತ್ರ ಇರೋದು. ಇದರ ಹೆಸರು ರೇಗಮಾಹಿ ಅಂತೇಳಿ. ಬನ್ನಿ ವೀಕ್ಷಕರೇ, ಈಗ ನೀವೆಲ್ಲ ಗಿಡಮೂಲಿಕೆಗಳೆಲ್ಲ ನೋಡಿದಿರ, ಅದ್ರ ಬಗ್ಗೆ ಒಂಚೂರು ನಿಮ್ಗೆ ಈ ಮಾಹಿತಿ ಕೊಡ್ತೀನಿ, ಏನಪ್ಪಾ ಏನ್ ಕೆಲಸ ಮಾಡುತ್ತೆ ಅನ್ನೋದು. ನೋಡಿ ವೀಕ್ಷಕರೇ, ಅತಿ ಬಲ, ಅತಿ ಬಲ ಏನಿದೆಯಲ್ಲ, ಈ ಹೆಸರಲ್ಲಿನೇ ಬಲ ಇದೆ. ಅತಿ ಅಂದ್ರೆ ಅತಿ ಹೆಚ್ಚಾಗಿ ಬಲವನ್ನು ಕೊಡುವಂಥದ್ದು. ಇದು ಏನ್ ಮಾಡುತ್ತೆ, ನಿಮಗೆ ಶರೀರದಲ್ಲಿ ಸ್ಫೂರ್ತಿ ಮತ್ತು ಎಕ್ಸೈಟ್ಮೆಂಟ್ ಅದನ್ನು ವೃದ್ಧಿ ಮಾಡುತ್ತೆ. ಹಾಗೂ ಇದು ಏನಿದೆಯಲ್ಲ ಕರೆ ಮುಸುಲಿ, ಖಾಲಿ ಮುಸುಲಿ ಅಂತ ಹೇಳ್ತೀವಿ ನಾವು. ಈ ಇಲ್ಲಿದೆ ನೋಡಿ, ಇದು ಖಾಲಿ ಮುಸುಲಿ. ಇದು ಏನಿದೆಯಲ್ಲ ವೀರ್ಯವರ್ಧಕ. ಯಾಕಂದ್ರೆ ವಾಜೀಕರಣದಲ್ಲಿ ಕೆಲವೊಂದು ಗಿಡಗಳು ಈ ವೀರ್ಯವರ್ಧಕವಾಗಿವೆ. ಇವು ವೀರ್ಯವನ್ನು ಅತಿ ಹೆಚ್ಚಾಗಿ ಆ, ತಯಾರು ಮಾಡೋದ್ರಲ್ಲಿ ಬಹಳ ಸಹಾಯಕ ಮಾಡುತ್ತೆ. ಇದು ಒಂದು ಜಾವಿತ್ರಿ. ಇದು ಜಾವಿತ್ರಿ ಅಂದ್ರೆ ಇದು ಐತಲ್ಲ, ಇದು ಉಷ್ಣ ಮತ್ತು ತೀಕ್ಷ್ಣ ಆಗಿದೆ. ಅಂದ್ರೆ ನಮ್ಮ ಲೈಂಗಿಕ ಸಮಸ್ಯೆಗಳು ಅತಿ ಹೆಚ್ಚು ಟೆಂಪರೇಚರ್ ಲೋ ಇದ್ರೇನೆ ನಮ್ಗೆ ಇಡಿ ಅಂದ್ರೆ ಎರೆಕ್ಷನ್ ಎರೆಕ್ಟೈಲ್ ಡಿಸ್ಫಂಕ್ಷನ್ ಪ್ರಾಬ್ಲಮ್ ಬರೋದು. ಸೊ ಆ ಕಾರಣಕ್ಕೆ ಇದನ್ನ ಹಾಕ್ತಾ ಇದೀವಿ. ಇಲ್ಲಿದೆ ನೋಡಿ, ಇದರ ಹೆಸರು ಸಿಂಗಾಡ ಅಂತೇಳಿ. ಇದು ಬಾದಾಮಿ ಆಮೇಲೆ ಡ್ರೈ ಫ್ರೂಟ್ಸ್ ಏನಿದಾವೆ ಅವೆಲ್ಲ ತಿನ್ನೋದಕ್ಕಿಂತ ಇದು ಸರ್ವೋತ್ತಮ. ಇದು ಇದು ಸಿಂಗಾಡ. ಇದರಿಂದ ಏನಪ್ಪಾ ಅಂದ್ರ ಯಾರಾದ್ರೂ ಮನುಷ್ಯ ತೆಳ್ಳಗಿದಾನಪ್ಪ, ಹಸ್ತ ಮೈಥುನಗಳಿಂದ ಮಾಡ್ಕೊಂಡು ನಡ ನೋವು, ಮೈಕೈ ನೋವು, ನಾನಾ ತರದ ಬಾಧೆಗಳನ್ನು ಪಡಿತಾ ಇದ್ದಾನೆ, ಅವನಿಗೆ ಇದು ಬಹಳ ಲಾಭ ಕೊಡುತ್ತೆ. ಈ ಔಷಧಿಯಲ್ಲಿ ಇದನ್ನು ಹಾಕ್ತೀವಿ. ಇದು ಜಾಪತ್ರಿ. ಇದು ಏನ್ ಮಾಡುತ್ತೆ, ಅಗ್ನಿ ದೀಪನ ಮಾಡುತ್ತೆ. ಅಂದ್ರೆ ನಮ್ಮ ನಮ್ಮ ಹಸಿವನ್ನು ಹೆಚ್ಚು ಮಾಡುತ್ತೆ. ಸೊ ಇದು ಮುಗಿದ್ಮೇಲೆ ಈ ವನಸ್ಪತಿ ಏನಿದೆಯಲ್ಲ, ಇದ್ರ ಹೆಸರು ಇರಾನಿ ಅಕ್ಕಳಕರ. ಅಕ್ಕಳಕರಕ್ಕೆ ಮತ್ತು ಇರಾನಿ ಅಕ್ಕಳಕರಕ್ಕೆ ಬಹಳ ವ್ಯತ್ಯಾಸ ಇದೆ. ನಾವು ನಮ್ಗೂ ತರಿಸ್ತೀವಲ್ಲ ಅಕ್ಕಳಕಾರ, ಆ ಅದು ಸಣ್ಣ ಕಡ್ಡಿಯಾಗಿರುತ್ತೆ, ಇದು ದಪ್ಪವಾಗಿದೆ. ಅಂದ್ರೆ ಇದ್ರ ಇದು ಗ್ಯಾರಂಟೆಡ್. ಇದು ಅಂದ್ರೆ ಇದು ಇದರ ಲಕ್ಷಣ ಹೆಂಗಪ್ಪ ಅಂದ್ರೆ, ಇದು ಹಿಂಗ್ ಮುರಿದು ಹಿಂಗ್ ನಾಲಿಗೆ ಮೇಲೆ ಇಟ್ರೆ ಉರಿ ಬರುತ್ತೆ. ಅಂದ್ರೆ ಇದು ಪ್ಯೂರ್ ಇರಾನಿ ಅಕ್ಕಳಕಾರ ಅಂತ ಅರ್ಥ.
ಇದನ್ನು ವಾಜೀಕರಣದಲ್ಲಿ ಅತಿ ಹೆಚ್ಚಾಗಿ ಉಲ್ಲೇಖ ಚರಕ ಸಂಹಿತದಲ್ಲಿ ಅಕಳಕರ ಬಗ್ಗೆ ಹೇಳಿದ್ದಾನೆ. ಅದಾದ್ಮೇಲೆ ಇದು ಕವಚ ಬೀಜ, ಇಲ್ಲಿ ಇದೆ ನೋಡಿ ಪ್ರಾರಂಭ ಇಲ್ಲಿಂದ. ಇದು ಕವಚ ಬೀಜ, ನಸ್ಗುನ್ನಿ, ಕಪಿಕಚ್ಚು. ಇದೇನಿದು? ವೀರ್ಯವರ್ಧಕ, ಸ್ತನವರ್ಧಕ, ಕಾಮ ಉತ್ಪಾದನ ಹಾಗೂ ವಿಶೇಷವಾಗಿ ಸ್ತಂಭಕ. ಸ್ತಂಭಕ ಅಂದ್ರೆ ಏನು? ನಾವೇನು ಶೀಘ್ರ ಪತನ ಸಮಸ್ಯೆ ಏನಾಗತ್ತೀವಲ್ಲ, ವೀರ್ಯವನ್ನು ಸ್ತಂಭನ ಮಾಡುವಂತ ಶಕ್ತಿ ಇದರಲ್ಲಿದೆ. ಇದಾಯ್ತು. ಇದು ಇದು ಮುಗಿದ ಮೇಲೆ ಇದು ಲಾಜುವಂತಿ. ಈ ಲಾಜುವಂತಿ ಬೀಜ ಇದೇನಿದೆಲ್ಲ ಡೈರೆಕ್ಟ್ ಆಗಿ ಅಪಾನ ವಾಯು ಮೇಲೆ ಕೆಲಸ ಮಾಡುತ್ತೆ. ಹಾಗೂ ಇದು ಮೂತ್ರಲ, ಮೂತ್ರವರ್ಧಕ, ಬಸ್ತಿ ದಾಹ ಶಾಮಕ ಅಂದ್ರೆ ಆಯುರ್ವೇದದಲ್ಲಿ ಕೆಲವೊಂದು ಪದಗಳಿದಾವೆ, ಆ ಕೆಲಸಕ್ಕೆಲ್ಲ ಯೂಸ್ ಮಾಡ್ತೀವಿ. ಇದ್ರ ಇದರಿಂದ ಏನಪ್ಪ ಲಾಭ ಅಂದ್ರೆ, ಆ ವೀರ್ಯ ಕೆಲವೊಬ್ಬರಿಗೆ ಬಹಳ ತೆಳು ಮತ್ತು ನೀರಾಗಿರುತ್ತೆ. ಆ ನೀರನ್ನು ಆ ಅದನ್ನ ನೀರಾಗಿರುವಂತ ವೀರ್ಯವನ್ನು ಗಟ್ಟಿ ಮಾಡುತ್ತೆ ಹಾಗೂ ಟೈಮಿಂಗ್ ಕೂಡ ಹೆಚ್ಚು ಮಾಡುತ್ತೆ. ಇಲ್ಲಿ ಬಂತು ಎರಡನೇದು ಜಾಕಾಯಿ, ಜಾಜಿಕಾಯಿ, ಜಾಫಲಂ. ಇದು ಏನಪ್ಪಾರ, ಇದು ಲಘು ವೃಕ್ಷ ಸ್ತಂಭಕ ಐತಿ ಇದು. ಅಂದ್ರೆ ಇದು ಇದ್ರ ತಿನ್ನೋದ್ರಿಂದ ಏನಾಗುತ್ತೆ ಅಂದ್ರೆ ಆ ವೀರ್ಯ ಉತ್ಪಾದನೆ ಆಗೋದಲ್ಲದೆ ಆ ಸಂಭೋಗದ ಶಕ್ತಿಯನ್ನು ಅತಿ ಹೆಚ್ಚು ಮುಂದುವರಿಯುತ್ತೆ. ಸೊ ಅದನ್ನು ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಇದೆ. ಇದು ತ್ವಕ್ ಸಿನೆಮನ್. ಇದೇನಪ್ಪ ಅಂದ್ರ ನಮ್ಮ ರಕ್ತವನ್ನು ಶುದ್ಧಿ ಮಾಡೋದಲ್ಲದೆ ನಮ್ಮ ಪ್ರಾಣವಾಯುವನ್ನು ಸುಧಾರಣೆ ಮಾಡುತ್ತೆ. ಇದು ಪ್ರಾಣವಾಯು ಅಂದ್ರೆ ಏನು ಹೊಸದಾಗಿ ಕೇಳ್ತಾ ಇದ್ರಿ, ಬಟ್ ಪ್ರಾಣವಾಯು ಬಹಳ ಇಂಪಾರ್ಟೆಂಟ್, ಅದು ಮುಂದಿನ ಭಾಗದಲ್ಲಿ ನಿಮ್ಗೆ ಹೇಳ್ತೀನಿ. ಇದು ನೆಗ್ಗಿನ ಮುಳ್ಳು. ನೆಗ್ಗಿನ ಮುಳ್ಳು ಏನಪ್ಪ ಅಂದ್ರೆ ನಮ್ಮ ಆಯುರ್ವೇದದಲ್ಲಿ ಇದರ ಉಲ್ಲೇಖವಿದೆ. ಇದು ಶೀತವೀರ್ಯ, ಮೂತ್ರವರ್ಧಕ, ಆ ಆಮೇಲೆ ವಿಶೇಷವಾಗಿ ಆ ಪ್ರೋಸ್ಟೇಟ್ ಗ್ಲ್ಯಾಂಡ್ ಪ್ರಾಬ್ಲಮ್ ಏನಿರುತ್ತೆ ಅದರಿಂದನೂ ಕೆಲವೊಬ್ಬರಿಗೆ ಲೈಂಗಿಕ ಸಮಸ್ಯೆಗಳು ಬರ್ತವೆ, ಅದನ್ನು ಸಮೇತ ನಿವಾರಣೆ ಇದು ಮಾಡುತ್ತೆ. ವಿಶೇಷವಾಗಿ ಯೂರಿನರಿ ಟ್ರ್ಯಾಕ್ ಮೇಲೆ ಬಹಳ ಪರ್ಫೆಕ್ಟ್ ಆಗಿ ಕೆಲಸ ಮಾಡುತ್ತೆ. ಇದು ನಾಗಬಲದ ಬೀಜ. ನಾಗಬಲದ ಬೀಜ ಇದು ಬಲ್ಯ, ಇದು ಅಂದ್ರ ಫುಲ್ ಸ್ಟ್ರಾಂಗ್ ಮಾಡುವಂಥದ್ದು ಮನುಷ್ಯನಿಗೆ. ಈಗ ಹೇಗಿರ್ತಾರಪ್ಪ ಅಂದ್ರೆ ಆ ಅವರು ಊಟ ಚಲೋನೆ ಊಟ ಮಾಡ್ತಿರ್ತಾರೆ, ಆದ್ರೂ ಅವ್ರಿಗೆ ಮೈ ಹತ್ತಿರಲ್ಲ. ಅವ್ರು ಇನ್ನೊಂದು ಸ್ವಪ್ನದಲ್ಲಿ ಮಲಗಿದಾಗ ಧಾತು ಹೋಗಿ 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 ಕಡ್ಡಿಯಾಗಿರ್ತಾರೆ. ಸೊ ಅಂಥವ್ರಿಗೆ ಇದು ಲಾಭ ಕೊಡುತ್ತೆ. ಇದು ಮುಗಿದ ಮೇಲೆ ಇಲ್ಲಿ ಬಂತು ಇದು ಲವಂಗ. ಲವಂಗ ಇದು ಸಮ ಶೀತೋಷ್ಣ, ಅಂದ್ರೆ ಈ ಕಡೆ ಉಷ್ಣನೂ ಅಲ್ಲ ಈ ಕಡೆ ಶೀತನೂ ಅಲ್ಲ, ಬ್ಯಾಲೆನ್ಸ್. ಆಮೇಲೆ ಇದು ವೀರ್ಯವರ್ಧಕ, ಇದು ಇದು ವೀರ್ಯವರ್ಧಕ. ಆಮೇಲೆ ಅಗ್ನಿದೀಪನ, ಅಗ್ನಿಯನ್ನು ಪ್ರಯುಕ್ತ ಮಾಡುವಂಥದ್ದು, ಆಮೇಲೆ ಹೊಟ್ಟೆ ಹಸಿವನ್ನು ಹೆಚ್ಚು ಮಾಡುವಂಥದ್ದು. ಇಲ್ಲಿ ಬಂತು ಅಶ್ವಗಂಧ. ಅಶ್ವಗಂಧ ಅಂದ್ರೆ ಇದು ಏನ್ ಏನ್ ಮಾಡುತ್ತಪ್ಪ ಕೆಲಸ ಅಂದ್ರೆ ಸಪ್ತಧಾತುಗಳ ಮೇಲೆ ಕೆಲಸ ಮಾಡುತ್ತೆ. ವಿಶೇಷವಾಗಿ ಇದರ ಕೆಲಸ ಎದ್ರ ಮೇಲೆ ಪರ ಶುಕ್ರಧಾತು ಮೇಲೆ ಅತಿ ಹೆಚ್ಚಾಗಿರೋದು. ಇದು ಬಲ್ಯ ಮತ್ತು ರಸಾಯನ. ರಸಾಯನ ಅಂದ್ರೆ ಅಂದ್ರೆ ಲಾಂಗ್ ಪೀರಿಯಡ್ ವರೆಗೂ ನಾವು ಔಷಧಿ ತಗೊಂಡ್ರು ನಮ್ಗೆ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ.
ಇಲ್ಲಿ ಒಂದಿದೆಯಲ್ಲ, ಇದು ಸಫೇದ್ ಮುಸ್ಲಿ. ಯಾರಿಗೆ ವೀರ್ಯದ ಬಹಳ ಕೊರತೆ ಇರುತ್ತೆ, ಆಮೇಲೆ ನಿಮಿರದಿರುವಿಕೆ ಸಮಸ್ಯೆ ಏನಿರುತ್ತೆ, ನಮ್ಗೆ ಎರೆಕ್ಷನ್ ಆಗ್ತಾ ಇಲ್ರಿ, ಈ ತರದೆಲ್ಲ ಬರ್ತಾರಲ್ಲ, ಸೊ ಅಂಥವ್ರಿಗೂ ಇದು ತಿನ್ನೋದ್ರಿಂದ ಅದು ವೀರ್ಯದ ಕೊರತೆ ನಾಶ ಆಗುತ್ತೆ ಹಾಗೂ ನಿಮಿರದಿರುವಿಕೆ ಸಮಸ್ಯೆಯಿಂದ ಮುಕ್ತಿ ಹೊಂದಬಹುದು. ಇದು ಅಗರ. ಇದು ಅಗರ ಎದಕ್ಕೆ ಹಾಕ್ತೀವಿ ಅಂದ್ರೆ, ಇದು ಆದಷ್ಟು ಈ ಕೆಲವೊಂದು ಗಿಡಮೂಲಿಕೆಗಳನ್ನು ಹೇಳ್ತಾ ಇದೀನಲ್ಲ, ಆ ಜಾಜಿಕಾಯಿ, ಅಗರ, ಇದು ಕಪೂರ್ ಕಚರಿ, ಇವೆಲ್ಲ ಆ ವೀರ್ಯವನ್ನು ಸ್ತಂಭನ ಮಾಡುವಂತ ಶಕ್ತಿ ಉಳ್ಳಂತವು. ಇದು ಕಪೂರ್ ಕಚರಿನೂ ಹಾಗೆ. ಇಲ್ಲಿ ಒಂದು ಕಶ್ಕಶಿ ಒಂದು ಹಾಕ್ತಾ ಇದೀವಿ. ಕಶ್ಕಶಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು. ಕಶ್ಕಶಿ ಹಾಕುವುದರಿಂದ ಏನಾಗುತ್ತೆ, ಅತಿ ಹೆಚ್ಚು ಲೈಂಗಿಕ ಸಮಸ್ಯೆಗಳು ಬರೋ ಕಾರಣ ಏನಪ್ಪ, ನಾವು ಮೆಂಟಲಿ ಡಿಸ್ಟರ್ಬ್ ಆಗಿರ್ತೀವಿ. ಹೇಗಪ್ಪ ಮೆಂಟಲಿ ಡಿಸ್ಟರ್ಬ್ ಅಂದ್ರೆ ಮನಿ ಟೆನ್ಷನ್, ಆಫೀಸ್ಗೆ ಹೋಗಿರ್ತೀವಿ, ಅದು ಇದು ಅದು ಕೆಲಸ ಮಾಡಿ ಮಾಡಿ ಮನುಷ್ಯ ಮೈಂಡಿಗೆ ಫ್ರೀ ಆಗಿರಲ್ಲ. ಸೊ ಅಂತ ಸಮಯದಲ್ಲಿ ಅವರಿಗೆಲ್ಲ ವೀರ್ಯ ಎಲ್ಲ ಕರೆಕ್ಟ್ ಇರುತ್ತೆ, ಆದ್ರೆ ಅವ್ರಿಗೆ ಎರೆಕ್ಷನ್ ಆಗೋದಿಲ್ಲ. ಎದಕ್ಕೆ ಆಗೋದಿಲ್ಲ? ಆಗ ಮೈಂಡ್ ಎಲ್ಲ ಅಲ್ಲಿ ಇದೆ ಅವ್ರದ್ದು, ಈಚೆ ಕಡೆ ಇಲ್ಲೇ ಇಲ್ಲ. ಈಚೆ ಕಡೆ ಇದ್ರೆ ಕಾಮದ ಮೇಲೆ ಆಸಕ್ತಿ ಆಗಲ್ಲ ಬರೋದಕ್ಕೆ, ಇಲ್ಲಿ ಬರೋಕೆ ಚಾನ್ಸೇ ಇಲ್ಲ. ಸೊ ಆ ಕಾರಣಕ್ಕೆ ಬಹಳ ಡಿಸ್ಟರ್ಬೆನ್ಸ್ ಆಗಿರ್ತಾರೆ. ಸೊ ಯಾವ್ದೋ ಒಂದು ಮೆಡಿಸಿನ್ ತಗೊಂಡಾಗ ಮಾತ್ರ ಎರೆಕ್ಷನ್ ಆಗುತ್ತೆ, ನಾರ್ಮಲ್ ಟೈಮಲ್ಲಿ ಎರೆಕ್ಷನ್ ಆಗೋದಿಲ್ಲ. ಸೊ ಇಲ್ಲಿ ಕಶ್ಕಶೆ ಹಾಗೂ ಅಶ್ವಗಂಧ. ಅಶ್ವಗಂಧ ಏನು ಮಾಡುತ್ತೆ, ಮೊಟ್ಟ ಮೊದಲು ಸಪ್ತಾಧಾತುಗಳ ಮೇಲೆ ಕೆಲಸ ಮಾಡುತ್ತೆ. ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ಇದು ಮಜ್ಜಾಧಾತು ಮೇಲೂ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ. ಅಂದ್ರೆ ನಮ್ಮ ತೆರೆಯಲ್ಲಿ ಶೃಂಗಾರ ಶೃಂಗಾರ ಮಾಡುವಂತ ಆಸೆಗಳನ್ನು ಹುಟ್ಟಬೇಕಾದ್ರೆ ಮೊದಲು ನಮ್ಗೆ ಮೆದುಳೇ ನಮಗೆ ಆದೇಶ ಮಾಡ್ಬೇಕು. ಸೊ ಇದು ಮೊಟ್ಟ ಮೊದಲಿಗೆ ಮೆದುಳ ಮೇಲೆ ಕೆಲಸ ಮಾಡುತ್ತೆ, ಇದು ಮಾಡಿ ಆಮೇಲೆ ಶುಕ್ರದ ಮೇಲೆ ಕೆಲಸ ಮಾಡುತ್ತೆ. ಇದು ನನ್ನ ಅಭಿಪ್ರಾಯ, ಇದು ನನ್ನ ಅಭಿಪ್ರಾಯ, ನಾನು ಅನುಭವದಲ್ಲಿ ಕಂಡಿರುವಂತ ಅಭಿಪ್ರಾಯ. ಈಗ ಇನ್ನೊಂದು ಇಲ್ಲಿದೆ ನೋಡಿ, ಇದ್ರ ಹೆಸರು ರೇಗಮಾಹಿ ಅಂತೇಳಿ. ಇದು ರೇಗಮಾಹಿ. ಇದೇನಪ್ಪ ಅಂದ್ರ ಮಾಂಸಾಹಾರಿಗಳಿದ್ರು ಇದನ್ನು ಯೂಸ್ ಮಾಡಬಹುದು. ಮಾಂಸಾಹಾರಿಗಳು ಇಲ್ಲಪ್ಪ ಅಂದ್ರೆ ಇದನ್ನು ಬಿಟ್ಟು ಈ ಉಳುಕಿದ ಔಷಧಿಗಳನ್ನೆಲ್ಲ ಯೂಸ್ ಮಾಡಬಹುದು. ಇದು ರೇಗಮಾಹಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ಇದನ್ನು ಇದು ಅತಿ ಹೆಚ್ಚಾಗಿ ಮರಳು ಗಾಡಿನಲ್ಲಿ ಸಿಗುತ್ತೆ, ಅಂದ್ರೆ ಮರಳು ಭೂಮಿಯಲ್ಲಿ ಸ್ಯಾಂಡ್ ಲಿಸರ್ಡ್ ಅಂತೇಳಿ ಇದನ್ನ ಹೇಳ್ತಾರೆ. ಇದು ನಮ್ ಕಡೆ ಎಲ್ಲ ಸಿಗೋದಿಲ್ಲ. ನಾನು ಒಬ್ಬ ನಮ್ಮ ವೈದ್ಯರು ಇದ್ರು, ಅವ್ರ ಕಡೆಯಿಂದ ತರಿಸಿರುವಂತದ್ದು ಇದು. ಇದು ಇನ್ನೊಂದು ಆ ಅತಿ ಹೆಚ್ಚಾಗಿ ಮರಳಿನಲ್ಲಿ ಓಡಾಡುತ್ತಿದ್ದು ಸಿಗುತ್ತೆ. ಆ ಕಡೆ ಎಲ್ಲ ಜನರೆಲ್ಲ ಇದನ್ನು ತರ್ತಾರೆ, ಈಗೆಲ್ಲ ಔಷಧಿಗೆಲ್ಲ ಯೂಸ್ ಮಾಡ್ತಾರೆ. ನೀವು ಅಲ್ಲೇ ನಿಮ್ಮ ಅಕ್ಕಪಕ್ಕದಲ್ಲಿರುವಂತ ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿನೂ ಸಿಗುತ್ತೆ ಹಾಗೂ ಇದನ್ನು ನೀವು ತೆಗೆದುಕೊಳ್ಳಲು ಬಹುದು. ಇದು ತಗೋಬೇಕು. ಈಗ ಇವೆಲ್ಲ ಐತಲ್ಲ ಹೇಳಿದೀನಿ, ಇದ್ರ ಪ್ರಮಾಣ ಏನು? ಇದರಲ್ಲಿ ಒಂದೇ ಪ್ರಮಾಣ ಹೆಚ್ಚಾಗಬೇಕು. ಅಶ್ವಗಂಧ ಮಾತ್ರ ಎರಡ್ ನೂರು ಗ್ರಾಮ್ ಇರ್ಬೇಕು. ಉಳುಕಿದ ಎಲ್ಲಕ್ಕೆಲ್ಲ ಏನಿದೆ ಅವದಲ್ಲ ಅವೆಲ್ಲ ನೂರ ಐವತ್ತು ಗ್ರಾಮ್ ಇರ್ಬೇಕು. ಐವತ್ತು ಗ್ರಾಮ್ ಕಡಿಮೆ ಇರ್ಬೇಕು. ಯಾಕಪ್ಪ ಐವತ್ತು ಗ್ರಾಮ್ ಕಡಿಮೆ ಇರ್ಬೇಕಂದ್ರೆ ಸರಿ ಪ್ರಮಾಣ ಅನ್ನಪ್ಪ ಡೈರೆಕ್ಟ್ ಅಶ್ವಗಂಧ ವರ್ಕ್ ಎಲ್ಲವೂ ಸರಿ ಪ್ರಮಾಣ ಅಂದ್ರೆ ಯಾವ್ದ್ರಲ್ಲಿ ಮೇನ್ ಲೀಡ್ ಮಾಡೋದು ಒಬ್ರು ಆದ್ರೂ ಬೇಕು. ನೋಡಿ, ಸೈನಿಕರು ನೂರಿದ್ರು ಅದರಲ್ಲಿ ಒಬ್ಬ ಲೀಡ್ ಮಾಡೋರು ಒಬ್ರು ಇರ್ತಾರೆ. ಸೊ ಅದರಲ್ಲಿ ಲೀಡ್ ಮಾಡೋದು ಅಶ್ವಗಂಧ. ಸೊ ಆ ಕಾರಣಕ್ಕೆ ಇದೊಂದು ಹೆಚ್ಚಾಕಿ ಇದು ರೇಗ್ಮಾಹಿನು ನೂರೈವತ್ತು ಗ್ರಾಮೇ ಹಾಕ್ಬೇಕು. ಇದನ್ನು ಪೌಡರ್ ಮಾಡಿ ಬೆಳಗ್ಗೆ ಒಂದು ಚಮಚ, ಸಾಯಂಕಾಲ ಒಂದು ಚಮಚ ನೀವು ಸತತವಾಗಿ ಸೇವನೆ ಮಾಡ್ತಾ ಬನ್ನಿ. ಆ ವೀಕ್ಷಕರೇ, ಇನ್ನೊಂದು ನಾ ಹೇಳೋದನ್ನ ಮರ್ತೆ, ಇಲ್ಲಿ ಒಂದಿದೆ ಶಿಲಾಜಿತ್, ಇಲ್ಲಿ ಇದೆ ನೋಡಿ. ಇದು ನಾನು ತಂದಿರುವಂತ ಶಿಲಾಜಿತ್ ಪ್ಯೂರ್ ಶಿಲಾಜಿತ್ ಇದು. ಅಂದ್ರೆ ನಾನು ಕಲೆಕ್ಟ್ ಮಾಡ್ತೀನಿ, ನಾನು ನನ್ನ ಕಡೆ ಈ ತರದ ಔಷಧಿಗಳೆಲ್ಲ ಯೂಸ್ ಮಾಡೋಕೆ ನಾನು ಕಲೆಕ್ಟ್ ಮಾಡ್ತೀನಿ. ಇದು ವರ್ಷದಲ್ಲಿ ಒಮ್ಮೆ ಸಿಗುತ್ತೆ ಇದು. ಇಲ್ಲಿ ಶಿಲಾಜಿತ್ ಹಾಕ್ತೀವಿ. ಶಿಲಾಜಿತ್ ಅಂದ್ರೆ ಇದ್ರ ಬಗ್ಗೆ ಆಲ್ರೆಡಿ ನಿಮಗೆ ಮಾಹಿತಿ ಇದೆ. ಇದು ವಿಶೇಷವಾಗಿ ಮೂತ್ರವರ್ಧಕ, ಆಮೇಲೆ ಯೂರಿನರಿ ಟ್ರ್ಯಾಕ್ಟ್ ಮೇಲೆ ಕೆಲಸ ಮಾಡುತ್ತೆ, ಕಿಡ್ನಿಗೆ ಪ್ರೊಟೆಕ್ಟ್ ಮಾಡುತ್ತೆ, ಆಮೇಲೆ ವಾತ ಮತ್ತು ಕಫನಾಶಕ, ಅಗ್ನಿವರ್ಧಕ, ಈ ತರನೆಲ್ಲಾಗಿ ಆಯುರ್ವೇದದಲ್ಲಿ ಇದರ ಉಲ್ಲೇಖವಿದೆ. ಸೊ ಇದು ಇದ್ರನ್ನು ಭಾವನೆ ಮಾಡಬೇಕು. ಈ ಶಿಲಾಜಿತ ಏನಿದೆ ಅಲ್ಲ, ಇದನ್ನು ಒರಿಜಿನಲ್ ತರಬೇಕು. ಮತ್ತೆ ನೀವು ಎಲ್ಲಿ ತಗೊಳ್ತಾ ಇದ್ರೆ ಅಲ್ಲಿ ಒಮ್ಮೆ ಪರೀಕ್ಷೆ ಮಾಡಿ ನೋಡ್ರಿ. ಈಗ ಆದಷ್ಟು ಮಾರ್ಕೆಟ್ ಅಲ್ಲಿ ಇವೆಲ್ಲಕ್ಕೆಲ್ಲ ಡೂಪ್ಲಿಕೇಟ್ ಬಹಳ ಮಾರ್ತಾರೆ. ಯಾಕಂದ್ರೆ ಇಲ್ಲಿ ನೋಡಿ, ಇದು ಸಫೇದ್ ಮುಸ್ಲಿ ಅಂದ್ರೆ ಇದು ನಾನಾಗಿ ಸ್ವಯಂ ಆಗಿ ನಾನು ತಂದಿರುವಂತದ್ದು, ಪಂಜಾಬ್ ಲಾಸಿಂದ ನಾನು ತಂದಿರುವಂತದ್ದು. ಈಗ ನೀವು ಇದೇ ಬೇರೆಯವ್ರ ಕಡೆ ಎಲ್ಲ ತಗೊಳಕ್ ಹೋದ್ರೆ ಕೆಲವೊಬ್ರು ಡೂಪ್ಲಿಕೇಟ್ ಇದೇ ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ ಡೂಪ್ಲಿಕೇಟ್ ಅವೆಲ್ಲ ಕೊಡ್ತಾರೆ. ಸೊ ನೀವು ಏನ್ ಮಾಡ್ತೀರಿ, ನಿಮ್ಮ ಅಕ್ಕಪಕ್ಕದಲ್ಲಿ ಇರತಕ್ಕಂತ ವೈದ್ಯರು ಅಥವಾ ಯಾರಾದ್ರೂ doctors, B M S doctor ಇದ್ರೆ ಅವ್ರ ಕಡೆಯಿಂದ ಇದ್ರ ಬಗ್ಗೆ ಸಲಹೆ ಪಡೆದುಕೊಂಡು ತಾವು ಔಷಧಿಗಳನ್ನು ತಯಾರು ಮಾಡ್ಕೊಳ್ಳಿ ಹಾಗೂ ಇದರ ಲಾಭ ಪಡೆದುಕೊಳ್ಳಿ. ಆ ಇದು ಎಷ್ಟು ದಿನವರೆಗೆ ಯೂಸ್ ಮಾಡ್ಬೇಕು? ಇದು ಕೋರ್ಸ್ ಮೂರ್ ತಿಂಗಳದ ಕೋರ್ಸ್. ಇದು ಮೂರ್ ತಿಂಗಳ ಕಂಪಲ್ಸರಿ ಮಾಡ್ಲೇಬೇಕು, ಅಂದ್ರೆ ತೊಂಬತ್ತು ದಿವಸ ಮಾಡ್ಲೇಬೇಕು. ಹಾ ಇದು ತಗೊಂಡಿದ್ದು ನಿಮಗೆ ಹತ್ತು ದಿನದಿಂದನೇ ನಿಮಗೆ ಲಾಭ ಕೊಡೋದು ಪ್ರಾರಂಭ ಮಾಡುತ್ತೆ. ಯಾಕಂದ್ರೆ ನಾನು ಸುಮಾರು ಜನಕ್ಕೆಲ್ಲ ಕೊಟ್ಟಿದ್ದೀನಲ್ಲ, ಅವರೆಲ್ಲ ಹೇಳ್ತಾರೆ ನೀವು ಅಂತ ಪರಿ ಸ್ಟ್ರಾಂಗ್ ಮಾಡೋದಕ್ಕೆ ಏನ್ ರೀಸನ್ ಏನಪ್ಪ ಅಂದ್ರೆ, ನಾನು ಯಾರಿಗೂ ಔಷಧಿ ಅವ್ರು ಹೇಳಿದ್ಕೊಳ್ಳ ನಂಗೆ ಈ ಪ್ರಾಬ್ಲಮ್ ಐತಿ ಕೊಡಿ ಅಂತ ಹೇಳಿದಪ್ಪ ನಾನು ಕೊಡೋದಿಲ್ಲ. ಅವ್ರ ಜೊತೆ ಐದರಿಂದ ಹತ್ತು ನಿಮಿಷ ಮಾತಾಡ್ತೀನಿ, ಅವ್ರ ಸಂಪೂರ್ಣ ಸಮಸ್ಯೆಗಳನ್ನೆಲ್ಲ ಕೇಳ್ಕೊಂಡು ಅವ್ರು ಇದಕ್ಕೆ ಸೂಕ್ತರಾಗಿದ್ರೆ ಮಾತ್ರ ಇದಕ್ಕೆ ಚಿಕಿತ್ಸೆ ಮಾಡ್ತೀನಿ. ಇನ್ನೊಂದು, ನಮ್ಮ ಲೈಂಗಿಕ ಸಮಸ್ಯೆಗಳು ಬರಕ್ ಕಾರಣ ಏನಪ್ಪಾ ಅಂದ್ರ, ಇದರಲ್ಲಿ ವಿಶೇಷವಾಗಿ ಇಂಡೈಜೆಷನ್ ಅಂದ್ರೆ ವ್ಯಾನವಾಯು ಮತ್ತು ಸಮಾನವಾಯು ಸಮಸ್ಯೆ ಇದೆ. ಈಗ ನೀವು ಹೇಳ್ತೀರಿ ಅಲ್ರಿ ವೈದ್ಯರೇ, ನಾವು ಈ ತರದೆಲ್ಲ ಫಾರ್ಮುಲಾಸ್ಗಳೆಲ್ಲ ಬಹಳ ಮಂದಿಗಳೆಲ್ಲ ತರಿಸ್ಕೊಬಿಟ್ಟಿವಿ, ನಾ ತರ್ಸ್ಕೊಂಡ್ ತಿಂದ್ಬಿಟ್ಟಿವಿ, ಆಗ ಮೂರಲ್ಲ ನಾವು ಆರಾರು ತಿಂಗಳ ತಿಂದಿವಿ, ನಮ್ಗೇನೋ ಕೆಲಸ ಆಗಿಲ್ಲ, ನಮ್ಗೇನು ಆಗವಲ್ತು ಅನ್ನೋದು ನಿಮ್ ತಲೆಯಲ್ಲಿ ಬರುತ್ತೆ. ಎದಕ್ ಆಗವಲ್ತು? ಯಾಕಂದ್ರೆ ಅಲ್ಲಿ ನಿಮ್ದು ಅಗ್ನಿ ಮಂದವಿದೆ. ಅಗ್ನಿ ಈಗ ನೀವು ಮಾಡಿದ ಊಟನೇ ನಿಮ್ಗೆ ಡೈಜೆಸ್ಟ್ ಆಗವಲ್ತು, ಈ ಔಷಧಿಯಲ್ಲಿ ಡೈಜೆಸ್ಟ್ ಆಗುತ್ತೆ ಅದ್ ಹೇಳಿ. ಸೊ ಆ ಕಾರಣಕ್ಕೆ ಇದರಲ್ಲಿ ನಾವು ಅಗ್ನಿ ಪ್ರದೀಪ್ತವಾಗಿರುವಂತ ಈ ಔಷಧಿಗಳನ್ನು ಹೇಳಿದೀನಿ. ಅಂದ್ರೆ ನಿಮ್ಗೆ ಹೊಟ್ಟೆ ಹಸಿವು ಹೆಚ್ಚು ಮಾಡಿ ಅದು ಅಗ್ನಿ ಜಠರ ಐತಲ್ಲ ತನ್ನ ಕಾರ್ಯವನ್ನು ಸಂಪೂರ್ಣ ಮಾಡಿ ಈ ಶರೀರಕ್ಕೆ ಸಂಪೂರ್ಣ ಒದಗಿಸುತ್ತೆ. ಒದಗಿಸಿರೋ ಕಾರಣಕ್ಕ ಬಹಳ ಜನರಿಗೆ ನಾನು ಸುಮಾರು ಜನ ಕೊಟ್ಟಿದ್ದೀನಲ್ಲ, ಹತ್ತೈದು ದಿನದಲ್ಲಿ ಅವರಿಗೆಲ್ಲ ಲಾಭ ಖಂಡಿತ. ಅಂದ್ರೆ ನೀವು ನನ್ನ ಕಡೆ ತಗೊಳ್ಳಿ ಅನ್ನೋ ಭಾವನೆಯಿಂದ ಹೇಳ್ತಾ ಇಲ್ಲ ನಾನು. ಸೊ ನೀವಾಗಿದ್ದು ಮಾಡ್ಕೊಳ್ಳಿ. ಈಗ ನಾನು ಏನ್ ಹೇಳಿದ್ನಲ್ಲ, ಇನ್ನೊಂದು ಇದರಲ್ಲಿ ಯಾವುದು ಮುಚ್ಚು ಮರೆ ಇಲ್ಲ, ಎಲ್ಲ ಓಪನ್ ಟು ಓಪನ್ ಹೇಳಿದೀನಿ. ತಾವು ತಂದು ಇದನ್ನು ಮಾಡಿಕೊಂಡು ಲಾಭ ಪಡೆದುಕೊಳ್ಳಿ. ಯಾರಿಗೆ ಇದು ಸಮಸ್ಯೆ ಇದೆ, ಬಹಳ ಜನರಿಗೆ ಸಮಸ್ಯೆ ಇದೆ, ಅವ್ರು ಯಾರು ಮುಂದೆ ಹೇಳ್ಕೊಳ್ಳೋದಿಲ್ಲ. ಮದುವೆ ಆದವರು, ಮದುವೆ ಆಗಿದ್ದ ಒಂದ್ ವರ್ಷ ಎರಡು ವರ್ಷ ಚಲೋ ಇದ್ದೀರಿ, ಆಮೇಲೆ ಯಾಕೆ ನನ್ನ ಸಂತಿ ಮುಗಿದೋತು, ಲಾಠಿ ಚಾರ್ಜೇ ಇಲ್ಲ, ಈ ತರ ಎಲ್ಲ ಕೇಳ್ತಾರೆ. ಇನ್ನು ಕೆಲವೊಬ್ರು ಸರ್ ನಮ್ಮಲ್ಲಿ ಬೀರೆ ಇದೆ ಸರ್ ಅಂದ್ರೆ ನಮ್ಮಲ್ಲಿ ಗುಂಡಿದಾವೆ, ರಿವಾಲ್ವರ್ ಗಟ್ಟಿ ಇಲ್ಲ. ಕೆಲವೊಬ್ರು ನಮ್ಮ ಕಡೆ ರಿವಾಲ್ವರ್ ಗಟ್ಟಿ ಇದೆ, ಗುಂಡಿಲ್ಲ ಒಳಗಡೆ, ಈ ತರದೆಲ್ಲ ಬರ್ತವೆ. ಹಾಗೂ ಇದನ್ನ ಯೂಸ್ ಮಾಡಿ ನಿಮ್ ಲಾಭ ಪಡೆದುಕೊಳ್ಳಿ. ಇನ್ನೊಂದು ವೀಕ್ಷಕರೇ, ಆ ನಿಮ್ಗೆ ಒಂದು ವಿನಂತಿ, ನಿಮ್ ತಲೆಯಲ್ಲಿ ಇದು ಪಕ್ಕ ಕೆಲಸ ಮಾಡುತ್ತಾ, ಗ್ಯಾರಂಟಿನ, ಈ ತರದೆಲ್ಲ ನಿಮ್ ತಲೆಯಲ್ಲಿ ಪ್ರಶ್ನೆ ಬಂದ್ರೆ ಇವು ಅಲ್ಲ, ಜಗತ್ತಿನ ಯಾವುದೇ ಔಷಧಿಗಳು ಕೆಲಸ ಮಾಡೋದಿಲ್ಲ. ಯಾಕಪ್ಪ ಈ ಮಾತು ಹೇಳಕತ್ತೀನಂದ್ರೆ ನೋಡಿ, ಅಲೋಪತಿಕ್ ಮೆಡಿಸಿನ್ನೇ ಬೇರೆ, ಆಯುರ್ವೇದ ಮೆಡಿಸಿನ್ನೇ ಬೇರೆ. ಇದು ಏನಿದೆಲ್ಲ ಔಷಧಿಗಳು ನಾವು ಹಂಗೆ ಕಿತ್ತು ತರೋದಿಲ್ಲ. ಇವೇನಿದಾವಲ್ಲ ಅದಕ್ಕೆ ಆಮಂತ್ರಣವನ್ನು ಕೊಟ್ಟಿರ್ತೀವಿ. ಔಷಧಿಗಳು ತನ್ನ ತೇಜಸ್ಸನ್ನು ಕಳ್ಕೊಂತವೆ, ಅವು ತೇಜಸ್ಸನ್ನು ಕಳ್ಕೊಂತವೆ. ಆಯುರ್ವೇದ ಅಂದ್ರೆ ಇದು ಋಷಿ ಮುನಿಗಳಿಂದ ಬಂದಿರುವಂತ ಪರಂಪರೆ ಇದು. ಇದು ತನ್ನ ತೇಜಸ್ಸನ್ನು ಕಳ್ಕೊಂತವೆ. ಹಾಗೂ ಅಲ್ರಿ ಇದು ಗ್ಯಾರಂಟಿ ಏನ್ರಿ, ಆಗಿಲ್ಲ ಅಂದ್ರೆ ಹೆಂಗ್ರಿ, ಆ ತರದೆಲ್ಲ ಎದಕ್ಕೆ ಮೊದಲೇ ಸ್ಟಾರ್ಟಿಂಗ್ ಅಲ್ಲಿ ನೆಗೆಟಿವ್ ಥಾಟ್ಸ್ ಎದಕ್ಕ, ಆಗಿಲ್ಲ ಅಂದ್ರೆ ಹೆಂಗ, ಆದ್ರೆ ಏನ್ ಮಾಡ್ತೀರಪ್ಪ, ಏನು ಮಾಡೋದಿಲ್ಲ. ಯಾವತ್ತಿಗೂ ಆ, ಔಷಧಿಗಳ ಮೇಲೆ ಸಂಶಯ ಪಡಬಾರ್ದು. ಇದು ವೈದ್ಯ ಯಾವನು ಯಾವ ಮನುಷ್ಯ ಔಷಧಿಗಳ ಮೇಲೆ ಸಂಶಯ ಪಡ್ತಾನೆ ಅವ್ರಿಗೆ ಔಷಧಿನೂ ಕೊಡಬಾರ್ದು. ಆಯುರ್ವೇದ ಏನ್ ಹೇಳ್ತಂದ್ರೆ ಔಷಧಿ ಅಲ್ಲ, ವೈದ್ಯನಲ್ಲ, ನಾನು ಗುಣ ಆಗ್ತೀನಿ ಎಂಬುದು ನಂಬಿಕೆ ರೋಗಿಗಿರ್ಬೇಕು. ಏನ್ರಿ, ನಾ ಮೊದಲು ನಾನು ಗುಣ ಆಗ್ತೀನಿ, ಇದು ತಗೊಂಡ್ರೆ ಗುಣ ಆಗ್ತೀನಿ, ಇದು ಅಂತಲ್ಲ ಒಂದೇ ಬರೀ ಅಶ್ವಗಂಧ ತಗೊಂಡ್ರು ಗುಣ ಆಗ್ತೀರಿ. ನಾನ್ ನಿಮ್ಗೆ ತೋರಿಸ್ತಾ ಇದೀನಿ ಇದೆಲ್ಲ ನನ್ನ ಪರ ಇದರಲ್ಲಿ ಅತಿ ಹೆಚ್ಚಾಗಿದ್ದಾವೆ. ನಾ ಜಸ್ಟ್ ಸದ್ಯದ ಮಟ್ಟಿಗೆ ನಿಮ್ಗೆ ಇಷ್ಟನ್ನು ಹೇಳಿದೀನಿ, ಇಷ್ಟೇ ಮಾಡ್ಕೊಂಡ್ರೆ ಸಾಕು. ಇನ್ನ ಅಲ್ಲಿದ್ದಾವೆ, ಬೇಕಾದ್ರೆ ಕ್ಯಾಮ್ರಾದಲ್ಲಿ ಬೇಕಾದ್ರೆ ನೋಡಿರ್ಬೋದು, ತೋರಿಸ್ರಿ. ಇನ್ನ ಇಲ್ಲಿ ಸುಮಾರು ಗಿಡಮೂಲಿಕೆಗಳೆಲ್ಲ ಇಟ್ಟಿದ್ದೀನಿ. ಇವು ಬೇರೆ, ಇವು ಅನ್ನಪರ ಯಾರಿಗೆ ಬೇರೆದ ಕೊರತೆ ಇರುತ್ತೆ, ಮಕ್ಳು ಆಗೋದಿಲ್ಲ, ಸೊ ಅಂಥವ್ರಿಗೆಲ್ಲ ಅದು ತಯಾರು ಮಾಡ್ತೀವಿ ಅಂದ್ರೆ ಅವರು ಆರು ತಿಂಗಳ ಏಳು ತಿಂಗಳ ಹೀಗೆಲ್ಲ ಲಾಂಗ್ ಹೋಗ್ತಾವ ಮೆಡಿಸಿನ್ಸ್ ಅವ್ರಿಗೆಲ್ಲ. ಅವ್ರ ವೀರ್ಯ ವೃದ್ಧಿ ಆಗ್ಬೇಕು, ಮೊಟಾಲಿಟಿ ಬರಬೇಕು, ಅದಕ್ಕೆಲ್ಲ ಬರೋದು. ಇದು ಸಂಪೂರ್ಣವಾಗಿ ಲೈಂಗಿಕ ಸಮಸ್ಯೆಗೆ ಮಾತ್ರ ಗುಣ ಮಾಡುವಂತ ಔಷಧಿಗಳನ್ನು ಹೇಳಿದ್ದೀನಿ. ವೀಕ್ಷಕರೇ, ಈ ನಾನು ಮಾತಾಡುವಂತ ಮಾತಿನಲ್ಲಿ ನಿಮ್ಗೆ ಏನಾದ್ರು ತಪ್ಪು ಕಂಡು ಬಂದಲ್ಲಿ ನನ್ನ ಕ್ಷಮಿಸಿ. ಹಾಗೂ ಈ ಮಾಹಿತಿ ನಿಮ್ಗೆ ಅನಿಸ್ತು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಕೆಲವೊಬ್ಬ ಜನರಿಗೆ ಈ ತರದ ತೊಂದರೆ ತೊಂದರೆ ಇರತಕ್ಕವರಿಗೆ ಶೇರ್ ಮಾಡಿ, ಅವರು ಇದರಿಂದ ಲಾಭ ಪಡೆದುಕೊಳ್ಳಿ. ಹಾಗೂ ಈ ಔಷಧಿಗಳನ್ನು ತಾವು ಸ್ವಯಂ ಮಾಡಿಕೊಂಡು ನಮ್ಮ ಕಡೆ ತೆಗೆದುಕೊಳ್ಳುವ ಬದಲು ತಾವೇ ಮಾಡಿಕೊಂಡು ತಿಂದರೆ ನನಗೆ ಬಹಳ ಖುಷಿ. ಈಗ ನಾನು ವಿಡಿಯೋ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ. ಹಾ, ಇನ್ನೊಂದು ವೀಕ್ಷಕರೇ, ನನಗೆ ಫೋನ್ಗಳು ಬಹಳ ಬರುವ ಕಾರಣಕ್ಕೆ ನಾನು ಫೋನ್ ಎತ್ತಕ್ಕಾಗೋದಿಲ್ಲ. ಸೊ ನನ್ನ ದಯವಿಟ್ಟು ಕ್ಷಮಿಸಿ. ನೀವು ನನ್ನ ವಿಳಾಸ ಗೌಸಿಯಾ ಕಾಲೋನಿ, ಗೌಸಿಯಾ ಮಸೀದಿ, ಗಂಗಾವತಿ. ನಾನು ಗಂಗಾವತಿಲಿ ಇರ್ತೇನೆ. ಗುರುವಾರ ಮತ್ತು ಭಾನುವಾರ ಮಾತ್ರ ನೋಡೋದು. ಬರ್ಬೇಕನ್ನೋರು ವಾಟ್ಸಪ್ ಮೆಸೇಜ್ ಮುಖಾಂತರ ತಾವು ಅಡ್ರೆಸ್ಸನ್ನು ಪಡಿಬೋದು. ನಾನೇನಾದರೂ ನಿಮ್ಮ ಫೋನ್ ಎತ್ತಿಲ್ಲ ಅಂದ್ರೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ ಬಿಡಿ. ಹಾಗೂ ಮತ್ತೆ ಮೆಸೇಜ್ ಅಂದ್ರೆ ಇವು ನಮ್ಗೆ ಭಾಳ ಬರ್ತಾವ, ಹಾಯ್ ಅಂತೇಳಿ ಇಂಥವು ದಬಾಯಿಸಿ ಹಾಕ್ತಾರೆ, ಈ ಥರದೆಲ್ಲ ಹಾಕ್ಬೇಡಿ. ಯಾರಿಗಾದ್ರೂ ಔಷಧಿ ಇಲ್ಲ ನಮ್ಗೆ ಇವೆಲ್ಲ ಮಾಡ್ಕೊಳಕ್ ಆಗೋದಿಲ್ಲ, ನಮ್ಗೆ ನೀವೇ ಕೊಡಿ ಅಂತೇಳಿ ಆ ಥರ ಇದ್ರೆ ನಮ್ಮನ್ನು ಬಂದು ನೇರವಾಗಿ ಸಂಪರ್ಕಿಸಿ ನಾ ನಮ್ಮ ಕಡೆಯಿಂದ ನೀವು ಔಷಧಿ ಒಯ್ಬೋದು. ಸೊ ಮಾಹಿತಿ ಹೇಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ಥರದ ವಿಡಿಯೋಗಳಿಗಾಗಿ Baba Hakim Karnataka YouTube channel subscribe ಆಗಿ. ನಮಸ್ತೆ ವೀಕ್ಷಕರೇ.